ಹಲೋ, ಹಾಯ್, ನಮಸ್ತೆ, welcome to my YouTube channel. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಏನೇನಾಗುತ್ತಂತ ಶೇರ್ ಮಾಡ್ತೀನಿ. ಇವತ್ತು ನಾನು ನಮ್ಮ ಯಜಮಾನ್ರವರ ಅಣ್ಣನ ಮಗಂದು ಬರ್ತಡೇ ಐತಿ, ಬರ್ತಡೇಗೆ ಹೋಗ್ತೀನಿ. ಬರ್ತಡೇ ಯಾವ ಥರ ಸೆಲೆಬ್ರೇಷನ್ ಆಗುತ್ತಂತ ಶೇರ್ ಮಾಡ್ತೀನಿ. ಇವಾಗ ರೆಡಿಯಾಗಿನಿ, ಅವ್ರ ಮನೆಗೆ ಹೋಗ್ತೀನಿ. ಬರ್ರಿ, ಅವ್ರ ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಏನೇನಾಗುತ್ತಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ನಮ್ಮ ಯಜಮಾನ್ರವ್ರ ಅಣ್ಣ ಮನೆಗೆ ಹೊಂಟೀವಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅತ್ತೆ ಜಾಮೂನ್ ಮಾಡ್ತಾ ಇದ್ದಾರೆ. ನಮ್ಮ ಧನುಷ್ ಗೌಡನ್ನ ಬರ್ತಡೇ ಇವತ್ತು. ಬರ್ತಡೇಗೋಸ್ಕರ ಇಲ್ಲಿ ಜಾಮೂನ್ ರೆಡಿ ಆಗ್ತಾ ಇದೆ.
ಈ ಸತಿ ಚಲೋ ಬಂದಿಲ್ಲ, ಎರಡೆರಡು ಸತಿ ಬಂದದಲ್ಲ ಫಸ್ಟಿಗೆ.
ನಡೀತದ? ಬರ್ರಿ ಬರ್ರಿ ಬರ್ರಿ. ಹಾಯ್, ನಮ್ಮ ಮನೆ ಬೀಗ್ರು ಬರಾಕತ್ತಾರ ನೋಡ್ರಿ. ಫಸ್ಟ್ ಸಹನಾ ಬಂದಿದ್ದಾಳೆ. ನೆಕ್ಸ್ಟ್ ಯಾರು ಬರ್ತಾ ಇದ್ದಾರೆ? ನಮ್ಮ ಆಂಟಿ ಬರ್ತಾ ಇದ್ದಾರೆ. ಆಂಟಿ ಏನೋ ಜೋರು ತಗೊಂಬಂದ್ಬಿಟ್ಟಾರ. ಇಬ್ಬರೇ ಬಂದ್ರಿ ಯಾಕ? ವಿಡಿಯೋ ಮಾಡ. ನಮ್ಮ ಧನುಷಾಗ ಲಾಗ್ ಮಾಡಂತ ಕೊಟ್ರೆ ಮಾಡನ್ನೇವಲ್ಲ, ಟಿವಿ ನೋಡಕತ್ಬಿಟ್ಟನು. ಬರ್ತಡೆ ಬಾಯ್, ಬರ್ತಡೆ ಬಾಯ್, ಕೈ ತೆಗೆ, ಕುಂದ್ರ ಚಂದ. ಹಾ, ಕಿವ್ಯಾಗಿಲ್ಲ ಯಾರು ಏನು ಹೇಳಿದ್ದ. ಬರ್ತಡೆ ಬಾಯ್ ನೋಡ್ರಿ, ನಾಚಿಕೆ ಬರ್ತದ ನೀ. ಯಾರು ಹೆಣ್ ಕೊಡಲ್ಲ ಹೇಳು ನಿನಗ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ಊಟ ನೋಡ್ರಿ. ಇಲ್ಲಿ ಜಾಮೂನ್ ಮಾಡೀವಿ, ಹಂಗೆ ಇಲ್ಲಿ ಸಾಂಬಾರು ನೋಡ್ರಿ ಇದು. ಇಲ್ಲಿ ಇನ್ನೂ ರೈಸು ವಿಸಿಲ್ ಆರ್ಬೇಕಿದು. ಇದು ಶಾವಿಗೆ ಪಾಯಸ, ಇದು ಬದನೆಕಾಯಿ ಪಲ್ಯ. ಅಲ್ಲಿ ನಮ್ಮ ಅತ್ತಿ ಚಪಾತಿ ಮಾಡಕತ್ತಾರ. ಇಲ್ಲಿ ಇನ್ನೂ ಚಪಾತಿ ರೆಡಿ ಆಗತ್ತದ ನೋಡ್ರಿ. ಇಲ್ಲಿ ಹಾಲು ಕಾಯಿಸಿ ಪಾಯಸಾಗ. ನಿಮ್ಗೆ ಹಾಕ್ಲೇನ್? ಬದ್ನಿಕಾಯಿ ಪಲ್ಯ, ಚಪಾತಿ, ಪಾಯಸ, ಜಾಮೂನು, ಹುರುಳಿಕಾಳು, ಅನ್ನ, ಸಾರು. ಫ್ರೆಂಡ್ಸ್ ನೋಡ್ರಿ, ನಮ್ಮ ಯಜಮಾನ್ರು ದೀಪಾವಳಿ ಮಾಡ್ತಾ ಇದ್ದಾರೆ. ಶೂಟ್ ಮಾಡ್ತಾ ಇದ್ದಾರೆ ನೋಡ್ರಿ. ದೀಪಾವಳಿ ಹಬ್ಬ ಸ್ಟಾರ್ಟ್ ಆಯ್ತು ನೋಡ್ರಿ ಫಸ್ಟ್ ಇವತ್ತೇ. ಹ್ಞೂ, ಮಾಡು. ಬರ್ತಾ ಇಲ್ಲಲ್ಲ ಅದು? ಖಾಲಿ ಅದು. ಅದ್ರ ರೀಲ್ ಅದ್ರಾಗೆ ಇಡೋದಿರುತ್ತ, ರೀಲ್ ಇಲ್ಲ. ಬೇರೆನಾ? ಹಳೆ ಕಾಲದ ಗನ್ನ. ಬಾಯ್ ಸಹನ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾದ್ಮೇಲೆ ನಮ್ಮ ಸಂಜುನ್ ಕರ್ಕೊಂಡು ಇವಾಗ ಬರ್ತಡೇ ಸೆಲೆಬ್ರೇಷನ್ ಮಾಡೋಕೆ ಅವ್ರ ಮನೆಗೆ ಹೋಗೋಣ ಅಂತೇಳಿ ಬಂದೀವಿ. ಇವಾಗ ನಮ್ಮ ಸಂಜನಾ ಬಂದಿದ್ದಾಳೆ ನಮ್ಮ ಮನೆಗೆ. ಇವಾಗ ಅವ್ರ ಮನೆಗೆ ಹೋಗ್ತೀವಿ. ಅವ್ರ ಮನೆಗೆ ಹೋಗಿ ಬರ್ತಡೇ ಸೆಲೆಬ್ರೇಷನ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಯಜಮಾನ್ರವರ ಅಣ್ಣ ಮನೆಗೆ ಹೋಗ್ತಾ ಇದ್ದೀನಿ. ನೋಡ್ರಿ, ಒಳಗೆ ಹೋಗ. ಆಗಲೇ ಬಂದು ಹೋಗಿವಿ, ಮತ್ತೆ ಈಗ ಬಂದೀವಿ. ಊಟ ಮಾಡ್ಕೊಂಡು ಆಗಲೇ ಹೋಗಿವಿ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಮನೆಗೆ ಅಂಶಿಕಾ ಅವ್ರ ಮಮ್ಮಿ ಬಂದಿದ್ದಾರೆ ಬರ್ತಡೆಗೆ. ಬಾ ಬಾ. ವಾವ್, ಎಷ್ಟು ಚಂದ ಕಾಣಕತ್ತಿದ್ಯಲ್ಲ. ಮಸ್ತ್ ಕಾಣಕತ್ತಾಳವ. ಬರ್ತಡೆ ಬಂದಿದ್ದಾಳೆ ನಮ್ಮ ಅಂಶಿಕಾ. ಫ್ರೆಂಡ್ಸ್ ನೋಡ್ರಿ, ಬರ್ತಡೆಗೆ ಎಲ್ಲರೂ ಬಂದಿದ್ದಾರೆ. ಫ್ರೆಂಡ್ಸ್, ನಮ್ಮ ಮನೆಗೆ ಎಲ್ಲರೂ ಬರ್ತಡೆಗೆ ಬಂದಿದ್ದಾರೆ ನೋಡಿ. ಸೆಕೆ ಆಗ್ತದೆ. ಇಲ್ಲಿ ನೋಡಿ ನಮ್ಮ ಅಂಶಿಕಾ, ಎಲ್ಲರ್ಕಿನ್ನ ಅಂಶಿಕನೇ ಸೂಪರ್, ಹೌದಿಲ್ಲ? ಇಲ್ಲಿ ನೋಡ್ರಿ, ಇಲ್ಲಿ ಕೇಕ್ ತಂದಿಟ್ಟಾರ ನೋಡ್ರಿ. ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ಇವರೆಲ್ಲ ನಮ್ಮ ಧನುಷನ್ ಫ್ರೆಂಡ್ಸ್ ಇವರು. ಕೇಕ್ ನೋಡ್ರಿ ಹೆಂಗೈತೆ. Happy birthday Dhanush Gowda. Anshika, ನಿಂದೈತಾ ಬರ್ತಡೆ? ಮತ್ತೆ ಯಾರ್ದು? ಧನುಷ್ ಅಣ್ಣಂದ.
ತೆಗೀರ ತೆಗೀರ.
ಅಂಶಿಕ ಬ್ಯಾಗ್ ಹಾಕೊಂಡಿದ್ ನಾನು ನೋಡೇ ಇಲ್ಲ ನಿನ್ನ. ನೋಡ್ರಿ ನಮ್ಮ ಅಂಶಿಕನ್ ಬ್ಯಾಗು. ಎಷ್ಟೈತಿ ದುಡ್ಡು ಅದರಲ್ಲಿ?
Chocolate only.
ಚಾಕ್ಲೇಟಾ? ಯಾರಿಗೆ, ನನ್ಗ?
ಧನುಷಣ್ಣ.
5 ರೂಪಾಯಿ ಚಾಕ್ಲೇಟಾ? 13ನೇ ವರ್ಷ ಬರ್ತಡೇ. 13ನೇ ವರ್ಷ ಬರ್ತಡೇ ಸೆಲೆಬ್ರೇಷನ್ ನಡ್ದದ ನೋಡ್ರಿ ಇಲ್ಲಿ. ಸರಿ ಅಮ್ಮ, ಇಲ್ಲ ಅಣ್ಣನ ಪಕ್ಕ ನಿಂತ್ಕ ಅಲ್ಲಿ. ಅಲ್ಲಿ ಅಣ್ಣನ ಪಕ್ಕ ಮಾಡ್ ಹಚ್ಚ. ಇದು 13 ಐತಲ್ಲ, ಅದಕ್ಕೆ ಹಚ್ಚ ಮೊದ್ಲು.
ಮೂರ್ ಇರೋದು ಕಚ್ಚ, ಒಂದು ಕಚ್ಚು, ಮೂರು ಕಚ್ಚು.
ಎತ್ತವಲ್ರಲ್ರಿ ನಿಮ್ಮ ಮನೆಯವರು.
ಒಂದು ಕಚ್ಚು ಫಸ್ಟ್.
ಆ ಪಕ್ಕದಲ್ಲಿ ಹಚ್ಚು.
ಮೆಲ್ಲಕ್ಕ.
ಸೊಕಸ್. Happy birthday. Happy birthday to you. Happy birthday to you. Happy birthday. ಮುಂದೆ ನಿಂತ್ಕೋ ಅಮ್ಮು, ಅಣ್ಣನ ಪಕ್ಕ ನಿಂತ್ಕೋ. Happy birthday to you Dhanusha. ಚಪ್ಪಾಳೆ ಚಪ್ಪಾಳೆ ತಟ್ರಿ. ಹಾಂ, ಅಣ್ಣಂಗೆ ನೀ ತಿನ್ಸಮ್ಮ ಸ್ವಲ್ಪ. ಹ್ಞೂ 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 ಓಕೆ. ಹ್ಞೂ, ಸೂಪರ್. ನಿಂತ್ಕೋರಿ, ನಿಂತ್ಕೋರಿ, ಇಲ್ಲ ನಿಂತ್ಕೋರಿ.
ಸ್ಮೈಲ್. ನೀವು ನಗ್ತೀರ, ನಾನಾಗ್ಲಿ?
ನಾನಾಗಲ್ಲ, ಕಟ್ ಮಾಡಿ.
ಆಂಟಿಗೆ ಜಗ್ಗೆ ತಿನ್ಸ್ಲಾ?
ಆಮೇಲೆ ಹಂಗೆ ತಿನ್ನಲ್ಲಿ.
ಮಾಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಆ ಕಡೆ ಆರು
ಬರ್ರಿ ಅಣ್ಣ. ನೋಡ್ರಿ, ಸ್ಮೈಲ್ ಮಾಡ್ರಿ, ಈ ಕಡೆ ನೋಡ್ರಿ.
ಸ್ಮೈಲ್.
ಹಾ, ಏನ?
ಯಾಕೆ, ಏನು?
ಈ ಕಡೆ ನೋಡ್ರಿ, ಸ್ಮೈಲ್.
ನೀನು ಕೈ ಹಿಡಿಯಪ್ಪಿ.
ಕೇಕ್ ತಿನ್ಸಿಲ್ಲ ಅಂತ ಅವ್ರು.
ಫ್ರಿಡ್ಜ್ ಎಲ್ಲ ಏನಿಲ್ಲ, ಜಲ್ದಿ ತರ್ಬೇಡ್ರಿ ಅಂತ ಹೇಳಿದ್ದೆ ನಾನು.
ಅತ್ತಿ ಮೇಕಪ್ ಮಾಡ್ತಾ ಇದ್ದಾಳೆ ನೋಡ್ರಿ ಅಳಿಗೆ.
ಕೇಕ್
ಹಾ. ಏನಾರು ತಗೋ ಕೂಡು ಮಾಮ.
ನಿಂದ್ರಿ.
ನಿಂತ್ಕೊಳ್ರಿ, ನಿಂತ್ಕೊಳ್ರಿ, ಬೇಗ ನಿಂತ್ಕೊಳ್ರಿ. ಏ, ಬೇಗ ಸರಿ, ಒಳಗ್ ಸರಿ, ಒಳಗ್ ಸರಿ.
ಏ, ನಿಂತ್ಕೊಳ್ಳ ಯಾಕ? ಹಾ, ನೋಡ್ರಿ, ಇಲ್ಲಿ ನೋಡ್ರಿ, ಸ್ಮೈಲ್ ಮಾಡ್ರಿ.
ಏನ್ ಫೋಟೋನಾ? ವಿಡಿಯೋ ಮಾಡತ್ತೀನಿ.
ಇಲ್ಲಿ ಬೇಕು, ಇಲ್ಲಿ ಟಾಪ್ ಮಟ್ಟ.
ಒಳಗೆ ಎಲ್ಲ ಕಟ್ ಮಾಡಿ.
ಫ್ರೆಂಡ್ಸ್ ನೋಡ್ರಿ, ಇಷ್ಟೊತ್ತು ಬರ್ತಡೇ ಇತ್ತು. ಇವಾಗ ನಾವು ಮನೆಗೆ ಹೊಂಟೀವಿ. ಅಂಶಿಕಾ, ಬರ್ತಡೇ ಚಲೋ ಆಯ್ತಾ?
ಇವೆ ಹೆಂಗೈತಿ ಹೇಳು. ಧನುಷಣ್ಣ ಬರ್ತಡೇ ಚೆನ್ನಾಗೈತೆ ಅಂತ ಹೇಳು.
ಬರ್ತಡೇ ಚಲೋ ಆಯ್ತಿಲ್ಲ?
ಗುಂಡಮ್ಮ ಈ ಕಡೆ ಮನೆ.
ಹಂಗೆ ಮಾತಾಡೋಳಕ್ಕೆ.
ಚಪ್ಪಲಿ. ನೀನ್ ಸಣ್ಣ ಈಕೇನ್ ಸಣ್ಣ ಸಣ್ಣ ಆತಾಳ ಎಲ್ಲಿ ಚಪ್ಪಲಿ ಹಾಕಿದ್ರೆ ವಿಡಿಯೋ ಮಾಡುವ ನಾವು.
ಇಲ್ಲಿ ನೋಡ್ರಿ, ಇವಾಗ ಚಪ್ಪಲ್ ಹಾಕ್ಲಕತ್ತೀವಿ.
ಯೂಟ್ಯೂಬ್ದವ್ರು ಎಲ್ಲಾರ.
ಬರ್ತಡೇ ಚಲೋ ಆಯ್ತಿಲ್ಲ ಅಂಶಿಕಾ?
ಹೇಳಿ ನೀ ಫಸ್ಟ್.
ಹೆಂಗಾಯ್ತು ಬರ್ತಡೇ ಹೇಳು ಫಸ್ಟು.
ಧನುಷಣ್ಣ ಬರ್ತಡೇ ಸೂಪರ್.
ಈಗ ಎಲ್ಲಿಗೆ ಹೊಂಟೆ ಹೇಳು? ಮನೆಗೆ ಹೊಂಟೆ? ನಡ್ರಿ ಹೋಗ ಮನೆಗೆ. ನೋಡ್ರಿ, ಮನೆಗೆ ಹೊಂಟಿ ನೋಡ್ರಿ. ಬರ್ತಡೇ ಮುಗೀತು, ಎಲ್ಲ ಮುಗೀತು.
ಇಲ್ಲ, ಕೊಡಕ್ ಅದು ಕವರ್.
ಇಲ್ಲ, ಹಿಡ್ಕೊಂತೀನಿ ಬೈ. ಇಲ್ಲ, ಬೇಡ ಬೇಡ. ಬರ್ತೀವ್ರಿ.
ಬರ್ತೀವಮ್ಮ.